ಮಾಡ್ತೀವಿ. ಸೂಪರ್ ಆಗಿದೆ.
ಏನು?
ಇದು ಜಾಮ್.
ಹೌದಾ? ಇಷ್ಟ ಆಯ್ತಾ?
ಇಷ್ಟ ಆಯ್ತು.
Friends, welcome back to my YouTube channel. Devika ಮಾತಾಡ್ತಿರೋದು. ಇವತ್ತು ನಿಮಗೆ ಒಂದು ಸಿಂಪಲ್ಲಾಗಿ ಮಾಡೋ ಅಂಥ ಒಂದು ಟೊಮ್ಯಾಟೊ ಜಾಮ್ ತೋರಿಸ್ತೀನಿ. ಮನೇಲೇ ಮಾಡೋ ಅಂಥದ್ದು. ಚಪಾತಿಗೆ, ಬ್ರೆಡ್ಗೆಲ್ಲ ಚೆನ್ನಾಗಿರುತ್ತೆ. ಬ್ರೆಡ್ಗಿಂತ ಚಪಾತಿಗೆ ಮಾತ್ರ ಚೆನ್ನಾಗಿರುತ್ತೆ. ಚಪಾತಿಗೆ ಉಪಯೋಗಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ನಿಮಗೆ ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಇದು 1.5 ಕೆಜಿ ಟೊಮೊಟೊ. ಕುಕ್ಕರಲ್ಲಿ ಒಂದು ನೀರು ಟೊಮೊಟೊ ಮುಳುಗೋಷ್ಟು ನೀರಿಗೆ ಹಾಕಿ ಇದನ್ನು ಟೊಮೊಟೊನ ಬೇಯಿಸ್ಕೊಳ್ಳಿ ಒಂದು ಮೂರು ನಾಲ್ಕು ವಿಜಿಲು. ಬೇಯಿಸಿದ ತಕ್ಷಣ ಅದು ಆರಿದ ಮೇಲೆ ತೆಗೆದು, ಸಿಪ್ಪೆ ತೆಗೆದು, ಬೀಜ ತೆಗೆದು ಇಟ್ಕೋಬೇಕು. ಅದು ತೆಗೆದು, ಬೀಜ ತೆಗೆದು, ಸಿಪ್ಪೆ ತೆಗೆದಾದ್ಮೇಲೆ ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ, ಬೇಯಿಸಿರೋ ಅಂಥ ಟೊಮೊಟೊನ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ ಗ್ರೈಂಡ್ ಮಾಡೋಕ್ಕೆ. ನೀರೇನು ಹಾಕೋಬೇಡಿ, ಅದರಲ್ಲಿರೋದು ಅದು ಬೆಂದಿರುತ್ತಲ್ಲ, ಅಷ್ಟೇ ಸಾಕು. ಈಗ ಇದನ್ನು ಗ್ರೈಂಡ್ ಮಾಡೋಣ. ಈಗ ಅದು ಮಿಕ್ಸಿಗೆ ಹಾಕೊಂಡಿರೋ ಟೊಮೊಟೊನ ಗ್ರೈಂಡ್ ಮಾಡ್ಕೋತೀನಿ. ನಾನು ನೋಡಿ, ಇವಾಗ ನಾನು ಗ್ರೈಂಡ್ ಮಾಡಿದ್ದೀನಿ. ಇಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ಟೊಮೊಟೊನ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ಆಗಿದೆ. ಈಗ ಇದನ್ನು ನೋಡಿ, ಈ ಥರ ಇದರಲ್ಲಿ ಒಂದು ಗ್ಲಾಸ್ ಇದೆ ಇದು ಅಲ್ವಾ, ಅದನ್ನು ಹಾಕೊಳ್ಳೋಣ. ಮತ್ತು ಇದು ಒಂದು ಅರ್ಧ ಗ್ಲಾಸ್ಗಿನ್ನ ಸ್ವಲ್ಪ ಕಡಿಮೆ ಇದೆ. ಇದನ್ನು ಇದರಲ್ಲಿ ಇದಕ್ಕೆ ಅಳತೆ ಏನು ಅಂದರೆ, ನಮಗಿದು ಜ್ಯೂಸ್ ಎಷ್ಟು, ಇದು ಪೇಸ್ಟ್ ಎಷ್ಟು ಗ್ಲಾಸ್ ತೊಗೋತೀವಿ ಅಳತೆ, ಅಷ್ಟೇ ಸಮಕ್ಕೆ ಶುಗರ್ ಹಾಕೋಬೇಕು ಅದಕ್ಕೆ. ನೋಡಿ, ಫಸ್ಟು ಇದ್ರ ತುಂಬ ತೊಗೊಂಡಿದ್ದೆ ಜ್ಯೂಸು, ಅದಕ್ಕೊಂದು ಲೋಟ. ಮತ್ತು ಇನ್ನು ಅರ್ಧಕ್ಕಿಂತ ಕಡಿಮೆ ಇತ್ತಲ್ಲ, ಅಷ್ಟು ಸಕ್ಕರೆ. ಅಂದರೆ ಆ ಪೇಸ್ಟು ಯಾವುದೇ ಒಂದು ಲೋಟದಲ್ಲಿ ಅಳತೆ ಮಾಡ್ಕೊಂಡು ಹಾಕೊಳ್ಳಿ. ನೀವು ಯಾವ ಲೋಟದಲ್ಲಿ ಅಳತೆ ಮಾಡಿ ಹಾಕೋತೀರೋ ಆ ಲೋಟದಲ್ಲಿ ಎಷ್ಟು ನಿಮಗೆ ಆ ಪೇಸ್ಟ್ ಸಿಗುತ್ತೋ ಅಷ್ಟು ಸಕ್ಕರೆ ಹಾಕೊಳ್ಳಿ, ಅಷ್ಟೇ, ಇನ್ನೇನಿಲ್ಲ ಇದು.
ಶುಗರ್ ಎಲ್ಲ ಮಿಕ್ಕಿತ್ತು, ಸುಮ್ಮನೆ ನೋಡಿ ಒಂದು ಇಷ್ಟೇ ಇಷ್ಟು ನೀರು ಅಷ್ಟೆ. ಈಗ ಇದನ್ನು ಸ್ಟವ್ ಮೇಲಿಟ್ಟು ಗ್ಯಾಸ್ ಆನ್ ಮಾಡಿ ಇದನ್ನು ಇವಾಗ ಕುದಿಸ್ಬೇಕು. ಅಂದರೆ ಒಂದು ಲೆವೆಲ್ಗೆ ಗಟ್ಟಿ ಆಗುತ್ತೆ, ನಾನು ತೋರಿಸ್ತೀನಿ ನಿಮಗೆ. ಆ ಗಟ್ಟಿ ಆಗೋವಾಗ ಅದನ್ನು ಇಟ್ಕೊಂಡು ಬೇರೆ ಇದರಲ್ಲಿ ಹಾಕೋಬೇಕು. ಇದು ಟೊಮೊಟೊ ಜ್ಯೂಸ್ ಜಾಮ್ ತುಂಬ ಒಳ್ಳೆಯದು ಎಲ್ರಿಗೂ, ಮಕ್ಳಿಗಾಗಲಿ ದೊಡ್ಡವರು ತಿನ್ಬೋದು. ಏನು ಕೆಮಿಕಲ್ ಇರಲ್ಲ. ಒಂದು ಸ್ವಲ್ಪ ಎಸೆನ್ಸ್ ಹಾಕ್ತೀನಿ, ಅದೊಂದು ಎಷ್ಟು ಗೊತ್ತಾ, ಒಂದಿಷ್ಟೇ ಇಷ್ಟು ಎಸೆನ್ಸ್ ಹಾಕ್ತೀನಿ, ಅದೊಂದೇ ಕೆಮಿಕಲ್ ಅಂದರೆ ಇನ್ನೇನು ಕೆಮಿಕಲ್ ಇರಲ್ಲ. ಶುಗರು, ಟೊಮ್ಯಾಟೊ puree ಅಷ್ಟೇ ಇದರಲ್ಲಿ. ಇದು ಚೆನ್ನಾಗಿ ಕುದಿಬೇಕು ನೋಡಿ. ಇವಾಗ ಇದು ಸಕ್ಕರೆ ಎಲ್ಲ ಕರಗಿ ಕುದಿಯೋಕ್ಕೆ ಶುರು ಆಗುತ್ತೆ. ನಾನು ಯಾವ ಲೆವೆಲ್ವರೆಗೂ, ಎಷ್ಟು ಗಟ್ಟಿ ಆಗೋವರೆಗೂ ಇದು ನಿಮಗೆ ಕುದಿಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಎಷ್ಟು ನೀಟ್, ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಅದು ಯಾವ ಮಟ್ಟಕ್ಕೆ ಗಟ್ಟಿ ಆಗಬೇಕು ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಕೆಲವರು ಇದಕ್ಕೆ ಕಲರ್ ಹಾಕ್ತಾರೆ, ಬಟ್ ನಾನು ಕಲರ್ ಹಾಕಲ್ಲ, ನ್ಯಾಚುರಲಾಗೇ ಇರಲಿ ಅಂತ, ಕಲರ್ ಹಾಕೋದು ಬೇಡ ಅಂತ. ಮತ್ತು ಇದಕ್ಕೆ ಸ್ವಲ್ಪ ಎಸೆನ್ಸ್ ಹಾಕಬೇಕಾಗುತ್ತೆ ಲಾಸ್ಟಲ್ಲಿ, ಅದನ್ನು ತೋರಿಸ್ತೀನಿ ನಾನು. ಕೆಲವರು ವೆನಿಲಾ ಎಸೆನ್ಸ್ ಹಾಕ್ತಾರೆ, ಏನು ಬೇಕಾದರೂ. ನಾನು ಒಂದು ಸ್ವಲ್ಪ ಪೈನಾಪಲ್ ಎಸೆನ್ಸ್ ಹಾಕ್ತೀನಿ. ಆವಾಗ ಇದು ಟೊಮೊಟೊ ಜಾಮ್ ಅಂತಲೇ ಅನಿಸಲ್ಲ ನಿಮಗೆ, ಮಾಮೂಲಿ ಜಾಮ್ ಥರನೇ ಅನಿಸುತ್ತೆ ತಿನ್ನೋಕ್ಕೆ, ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಸೊಸೆಗೆ ಮಾಡೋಕ್ಕೆ ಬರಲ್ಲ. ಅವಳು ಹೇಳ್ತಾಳೆ, ಆಂಟಿ ನಾನು ಮದುವೆ ಮಾಡ್ಕೊಂಡು ಬಂದಾಗಿಂದನೂ ಒಂದಿನನೂ ನೀವು ಮಾಡೇ ಇಲ್ಲ ಅಂತ ಹೇಳ್ತಾಳೆ. ಏನೇ ಸೊಸೆ?
ನೀವು ಮಾಡೇ ಇಲ್ಲ, ಇವತ್ತೇ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಅದಕ್ಕೆ ತಿನ್ನು ನೀನು ಪಾಪ ಅಂತ ಮಾಡ್ತಾ ಇದ್ದೀನಿ.
ಮಾಡಿ ನೋಡಿ ಟೇಸ್ಟ್ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ.
ತಿಂದು ಏನು ಗೊತ್ತಾ, ಇವಳಿಗೆ ಇವಾಗ ಇದನ್ನು ಮಾಡಿ ಚೆನ್ನಾಗಿ ಚಪಾತಿಗೆ ಹಾಕೊಂಡು ಜಾಮ್ ತಿನ್ಬಿಡು, ಇನ್ನೊಂದು 4 ಕೆಜಿ ಹೆಚ್ಚಿಗೆ ಆಗ್ಬಿಡುವಂತೆ. ಆಯಿತಾ ಕುಳ್ಳಿ?
ಆಂಟಿ, 4 ಚಪಾತಿ ಬೇಡ, ಒಂದೇ ಒಂದು ಸಾಕು.
ನಿನ್ನ ದೇಹಕ್ಕೆ ಒಂದು ಚಪಾತಿ ಸಾಕಾ?
ಓ,
ವೆರಿ ಗುಡ್. ಹೆಂಗೆ ಮಾತಾಡ್ತಾಳೆ ನೋಡಿ. ಏನಾದರೂ ಅವಳಿಗೆ ಅತ್ತೆ ಅನ್ನೋದು ಒಂದು ಸ್ವಲ್ಪ ಆದರೂ ಭಯ ಇದೆಯಾ?
ನಾವು ಹಿಂಗೆ ಇರೋದು ಫ್ರೆಂಡ್ಸ್ ಮನೇಲಿ
ನನಗೆ ಜೋರು ಮಾಡ್ತಾಳೆ.
ಎಲ್ಲರೂ. ನಾವು ಹಿಂಗಿರೋದಕ್ಕೆ ಏನು ಹಿಂಗೆ ನೀವು ಅತ್ತೆ ಸೊಸೆ ಅಂತಲೇ ಕಾಣಿಸಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್.
ಏನು ಮಾಡೋದು
ನೋಡಿ, ನೀವು ಕಮೆಂಟ್ ಮಾಡಿ ನಿಮ್ಗೆ ಹೆಂಗೆ ಅನಿಸುತ್ತೆ.
ತುಂಬ ತರಲೆ ಅಂದರೆ ತರಲೆ ಇವಳು, ತುಂಬ ತರಲೆ. ಏನು ನನಗೆ ಜವಾಬು ಕೊಡಿದ್ರಳೆ ತರಲೆ ಸುಬ್ಬಿ. ನೋಡಿ ಹೆಂಗೆ ಮಾಡ್ತಾ ಇದೆ, ಕುದೀತಾ ಇದೆ. ಇನ್ನೂ ಸ್ವಲ್ಪ ಕುದಿಬೇಕು ಚೆನ್ನಾಗಿ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಗಟ್ಟಿ ಆದರೆ ನಿಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಹೆಂಗೆ ನೋಡಿದ್ರ, ಇದು ಇನ್ನೂ ಸ್ವಲ್ಪ ಗಟ್ಟಿಯಾಗಿ. ನೋಡಿ, ಇವಳು ನನ್ನ ಮುದ್ದಿನ ಶುಬ್ಬಿ. ಇವಳು ಶುಬ್ಬಿ ಅಂತ ಇವಳ ಹೆಸರು. ನನ್ನ ಮಗಳು ಇವಳು. ಇವಳೇ ನನ್ನ ಜಾಸ್ತಿ ಪ್ರೀತಿ ಮಾಡೋದು. ನನ್ನನ್ನು ಯಾರೂ ಪ್ರೀತಿನೇ ಮಾಡಲ್ಲ ಫ್ರೆಂಡ್ಸ್. ನೋಡಿ, ಇವಳು ಎಷ್ಟು ಚೆನ್ನಾಗಿ ನನ್ನ ಪ್ರೀತಿ ಮಾಡ್ತಾಳೆ, ನನ್ನ ಜೊತೆನೇ ಮಲ್ಕೋತಾಳೆ. ನಾನು ಅಡುಗೆ ಮನೇಲಿದ್ದರೆ ಅಡುಗೆ ಮನೇಲಿ ಇರ್ತಾಳೆ, ನಾನು ಹಾಲ್ಗೆ ಹೋದರೆ ಅಲ್ಲಿಗೆ ಬರ್ತಾಳೆ. ನಾನು ಒಂದು ಇಡೀ ದಿನ ರೂಮಿಂದ ಆಚೆಗೆ ಬಂದಿಲ್ಲ ಅಂದರೆ ಅವಳು ಬರೋದೇ ಇಲ್ಲ, ನನ್ನ ಜೊತೆನೇ ಮಲ್ಕೊಂಡಿರ್ತಾಳೆ. ಅಂಥ ಶುಬ್ಬಿ ಇವಳು. ನೋಡಿ ಯಾವ ಥರ ಆಗಿದೆ ಜಾಮು, ನೋಡಿದ್ರಾ? ಆಮೇಲೆ ನಿಮಗೆ ಹೇಳೋದೊಂದು ಮರ್ತಿದ್ದೆ, ಇದಕ್ಕೆ ಇದು ತೊಗೊಳ್ಳಿ, ಏನಂದರೆ ಹುಳಿ ಟೊಮೊಟೊ ತೊಗೋಬೇಡಿ, ಫಾರಮ್ ಟೊಮೊಟೊ ತೊಗೋಬೇಕು. ಚೆನ್ನಾಗಿ ಹಣ್ಣಾಗಿರೋಂಥ ಟೊಮೊಟೊ ತೊಗೊಳ್ಳಿ, ಚೆನ್ನಾಗಿರುತ್ತೆ.
ಅಮ್ಮ, ಜಿಯೋ ಬೇಕಾ ಕೊಡೆ ಅಮ್ಮ.
ದಯವಿಟ್ಟು ನಾಟಿ ಟೊಮೊಟೊ ತೊಗೋಬೇಡಿ, ಬರೀ ಫಾರಮ್ ಟೊಮೊಟೊ ತೊಗೊಂಡು ಮಾಡಿ. ನೋಡಿ, ಈಗ ಡಿಶ್ ಔಟ್ ಮಾಡ್ತೀನಿ. ನೋಡಿ ಯಾವ ಥರ ಬೀಳುತ್ತೆ ನೋಡಿ.
ನೋಡಿ. ಅಕ್ಕಿ.
ನೋಡಿ, ಇದು 1.5 ಕೆಜಿ ಟೊಮೊಟೊ, ಬಟ್ ಅದು ತುಂಬ ಸಣ್ಣ ಇತ್ತು. ನೋಡಿ, ಈ ಥರ ಆಗುತ್ತೆ. ಒಳ್ಳೆ ಟೇಸ್ಟ್ ಕೊಡುತ್ತೆ ನಿಮಗೆ.
ಒಳ್ಳೆ ಟೇಸ್ಟ್ ಕೊಡುತ್ತೆ ನಿಮಗೆ.
ಇದನ್ನು ಚಪಾತಿ ಜೊತೆಗೆ ತಿನ್ನಿ, ಬ್ರೆಡ್ ಜೊತೆ.